ತೊಲಗಲಿ, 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 ತೊಲಗಲಿ. ಜಿಎಸ್ಟಿ ಹಾಗೂ ತೆರಿಗೆ ಹೆಸರಿನಲ್ಲಿ ಕರ್ನಾಟಕವನ್ನು ಲೂಟಿ ಹೊಡೆಯುತ್ತಿರುವ ಕೇಂದ್ರ ಸರ್ಕಾರವನ್ನು ಸುಲಿಗೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಸರ್ವಾಧಿಕಾರಿ ಧೋರಣೆಗೆ. ತೊಲಗಲಿ, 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 ತೊಲಗಲಿ. ಜಿಎಸ್ಟಿ ಹಾಗೂ ತೆರಿಗೆ ಹೆಸರಿನಲ್ಲಿ ಕರ್ನಾಟಕವನ್ನು ಲೂಟಿ ಹೊಡೆಯುತ್ತಿರುವ ಕೇಂದ್ರ ಸರ್ಕಾರವನ್ನು ಸುಲಿಗೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಸರ್ವಾಧಿಕಾರಿ ಧೋರಣೆಗೆ.
ಏನು ದ್ರಾವಿಡ ಸಂಘಟನೆ ಅಭಿಗೌಡರು ಹೋರಾಟವನ್ನ ಕುರಿತು ಮಾತಾಡಿರೋರು ಧನ್ಯವಾದಗಳು. ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಭೀಮರಾವ್ ಡಾಕ್ಟರ್ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವಕ್ಕೆ, ಭೀಮರಾವ್ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವಕ್ಕೆ, ಭೀಮರಾವ್ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಹಾಗೂ ರ್ಯಾಪಿಡ್ ಎಕ್ಸಿನ ವಿರೋಧಿಸಿ, ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಹಾಗೂ ರ್ಯಾಪಿಡ್ ವಿರೋಧಿಸಿ, ಜೀವನ ಮಾಡುತ್ತಿರುವ ಆಟೋ ಚಾಲಕರ ಮೇಲೆ ಬರೆ ಏಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯಾದಂತಹ ಅಮಿತ್ ಶಾಗೆ, ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯಾದ ಅಮಿತ್ ಶಾಗೆ, ಕೇಂದ್ರ ಸರ್ಕಾರಕ್ಕೆ. ಬಂಧುಗಳೇ, ಈಗ ಏನು ಈ ರ್ಯಾಪಿಡೆಕ್ಸ್ ಸಮಸ್ಯೆ ಮತ್ತೆ ಬೆಲೆ ಏರಿಕೆಯನ್ನ ವಿರೋಧಿಸಿ ಈಗ ನಮ್ಮ ದ್ರಾವಿಡ ಸಂಘಟನೆಯ ಅಭಿಗೌಡರು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಡಾಕ್ಟರ್ BR Ambedkar ಅವರ ಜನ್ಮದಿನ. ಅವರು ಕಟ್ಕೊಟ್ಟಿರುವಂತ ಈ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಒಕ್ಕೂಟ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ. ವಿಪರೀತ ಅನ್ನುವಷ್ಟು ತೆರಿಗೆಗಳನ್ನ ಒಂದು ಚಾಕ್ಲೇಟ್ ಕೊಂಡ್ರು ಕೂಡ ಅದರಲ್ಲೂ ಕೂಡ ಕಿತ್ಕೊಂಡು ಜನಗಳಿಗೆ ಯಾವುದೇ ರೀತಿಯ ಸೌಕರ್ಯನ ಕೊಡದೇನೆ ದೊಡ್ಡ ದೊಡ್ಡ ಭೂಮಾಲೀಕರು, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಲಕ್ಷಾಂತರ ಜನ, ಲೆಕ್ಕ ಹಾಕಿದ್ರೆ ಕೋಟ್ಯಾಂತರ ಜನನೇ ಇರ್ಬೋದು, ಈ ಆಟೋಗಳನ್ನ ಓಡಿಸ್ಕೊಂಡು ಬದುಕು ನಡೆಸ್ತಾ ಇರುವಂತದ್ದು. ಪಾಪ ಹಗಲು ಬೆಳಗಾನ ಅಂತ ಕೆಲಸ ಮಾಡಿದ್ರು ಕೂಡ ಅವ್ರುಗಳು ಅವರ ಮಕ್ಕಳುಗಳನ್ನ ಓದ್ಸೋದ್ ಹೆಂಗೆ, ಆರೋಗ್ಯನ ನೋಡ್ಕೊಳ್ಳೋದ್ ಹೆಂಗೆ, ಒಂದ್ ಮನೆ ಬಾಡಿಗೆ ಕಟ್ಟೋದ್ ಹೆಂಗೆ ಅನ್ನುವಂತ ಪರಿಸ್ಥಿತಿ ಇರುವಾಗ ಯಾರೋ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ನಾವು ಆ್ಯಪ್ ಮಾಡ್ಬಿಟ್ಟು, ಮೊಬೈಲ್ ಅಲ್ಲಿ ಆ್ಯಪ್ ಮಾಡ್ಬಿಟ್ಟು ನಾವು ಜನರಿಗೆ ಅನುಕೂಲ ಮಾಡ್ಕೊಡ್ತೀವಿ ಅನ್ನುವಂಥದ್ದನ್ನ ಯಾವುದೇ ಪರ್ಮಿಷನ್ಗಳು ಲೀಗಲ್ ಆಗಿ ತಕೊಳ್ದೇನೆ ಅವ್ರಿಗೆ ಇಷ್ಟ ಬಂದಂಗೆ ಸಾಫ್ಟ್ವೇರು ಮೊಬೈಲ್ ಅಲ್ಲಿ ಬುಕ್ ಮಾಡ್ಕೊಂಡು ಓಡಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಈ ಕೇಂದ್ರ ಸರ್ಕಾರ. ಮಾತೆತ್ತಿದ್ರೆ ನಾವು ಚೈನಾ ಮೇಲೆ ಯುದ್ಧ ಮಾಡ್ಬಿಡ್ತೀವಿ, ಪಾಕಿಸ್ತಾನ್ ಮೇಲೆ ಯುದ್ಧ ಮಾಡ್ಬಿಡ್ತೀವಿ, ಇಲ್ಲ ಅಂತಂದ್ರೆ ಇಲ್ಲಿರುವಂತ ಬೇರೆ ಬೇರೆ ಜನಗಳ ಬಗ್ಗೆ ಒಂದು ಕೋಮನ್ನ ಇನ್ನೊಂದು ಕೋಮಿಗೆ ಎತ್ಕಟ್ಟಿ ಜನರನ್ನ ಮರಳು ಮಾಡಿ ಪ್ರತಿ ದಿನ ಪ್ರತಿ ದಿನ ಜನಸಾಮಾನ್ಯರಿಗೆ ಕಿರುಕುಳ ಕೊಡೋದೇನೆ ಈ ಒಂದು ಒಕ್ಕೂಟ ಸರ್ಕಾರದ ಕೆಲಸ ಆಗ್ಬಿಟ್ಟಿದೆ. ಇವತ್ತು ನಾವೇನಿಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ನಿಂತಿದೀವಿ, ಇಲ್ಲಿ ಜನಸಾಮಾನ್ಯರು ಓಡಾಡುವಂತ ಒಂದು ಶಟ್ಲ್ ಟ್ರೈನ್ಗಳಿರ್ಬೋದು, ನಾರ್ಮಲ್ ಎಕ್ಸ್ಪ್ರೆಸ್ ಟ್ರೈನ್ಗಳಿರ್ಬೋದು, ಅವ ಹೆಸರುಗಳನ್ನ ಬದಲಾಯಿಸ್ಬಿಟ್ಟು 1 to double rate ಮಾಡ್ಬಿಟ್ರು. ಇನ್ನ ನಾವು ರಸ್ತೆಗಳಲ್ಲಿ ಓಡಾಡುವಾಗ ಅಲ್ಲಿ ಆ ಟೋಲ್ಗಳ ವಿಚಾರದಲ್ಲೂ ಕೂಡ 1 to double rate, ಪ್ರತಿ ಒಂದ್ರಲ್ಲೂ ಟ್ಯಾಕ್ಸು ಟ್ಯಾಕ್ಸು ಟ್ಯಾಕ್ಸು. ಇದನ್ನ ತಕೊಂಡು ಹೋಗ್ಲಿ, ಜನಗಳಿಗೆ ಉಚಿತವಾಗಿ ಶಿಕ್ಷಣ ಕೊಡುವಂತದ್ದು, ಆರೋಗ್ಯ ವ್ಯವಸ್ಥೆ ಕೊಡುವಂತದ್ದು ಆಗಿದ್ರೆ ನಾವೆಲ್ಲರೂ ಹೋಗ್ಲಿ ಬಿಡಪ್ಪ ಕೊಡ್ತಾ ಇದಾರೆ, ನಾವು ಟ್ಯಾಕ್ಸ್ ಅನ್ನ ಕಟ್ಬೋದು ಅಂತ ಹೇಳ್ಬೋದು. ಆದ್ರೆ ಇವರು ಮಾಡ್ತಾ ಇರೋದು ಏನು ಅಂತಂದ್ರೆ, ಯಾರು ಬಂಡವಾಳಶಾಹಿಗಳು, ಭೂಮಾಲೀಕರು ಮೊದ್ಲಿಂದನೂ ದುಡ್ಡು ಮಾಡ್ಕೊಂಡು ಇಟ್ಕೊಂಡಿದಾರೋ ಅಂತವ್ರಿಗೆ ಹೊಸ ಹೊಸ ಕಂಪ್ನಿನ ಓಪನ್ ಮಾಡೋದಕ್ಕೆ ಬಿಟ್ಟು ಇವತ್ತು ಆಟೋ ಓಡಿಸುವಂತವ್ರು, ಆಟೋ ಮಾಲೀಕರು ಹೊಟ್ಟೆ ಮೇಲೆ ಹೊಡೆಯುವಂತ ಕ್ರಮಗಳನ್ನ ತಂದಿದ್ದಾರೆ. ಇದನ್ನ ಇವತ್ತು ನಾವೆಲ್ಲ ಕನ್ನಡ ಪರ ಇರುವಂತವ್ರು, ಜೀವ ಪರ ಇರುವಂತವ್ರು, ಅಂಬೇಡ್ಕರ್ ಅನುಯಾಯಿಗಳು. ಅಂಬೇಡ್ಕರ್ ಅವರು ಯಾವತ್ತೂ ಹೇಳಿಲ್ಲ ಜನರನ್ನ ಟ್ಯಾಕ್ಸ್ ಹಾಕಿ ತೆರಿಗೆ ಹಾಕಿ ನೀವು ಕೊಲ್ಲಿ ಅಂತ ಯಾವತ್ತೂ ಹೇಳಿಲ್ಲ. ಜನರಿಗೆ ಅನುಕೂಲ ಆಗೋ ರೀತಿಲಿ ನೀವು ಆಡಳಿತನ ನಡೆಸಬೇಕೇ ಹೊರತಾಗಿ ಯಾವುದೇ ಕೆಲವೇ ಕೆಲವು ಕಾರ್ಪೊರೇಟ್ ಕಂಪ್ನಿಗೆ, ಕೆಲವೇ ಕೆಲವು ಸರ್ಕಾರಿ ಅಧಿಕಾರಿಗಳಿಗೆ ಅನುಕೂಲ ಆಗುವಂಗೆ ನೀವು ನಡೆಸಬಾರ್ದು ಅಂತಾನೆ ಅವರು ಹೇಳಿರೋದು. ಇವತ್ತು ಅಂಬೇಡ್ಕರ್ ಜಯಂತಿ ಅನ್ನೋ ಕಾರಣಕ್ಕೆ ಏನು ದೊಡ್ಡ ದೊಡ್ಡ ಸ್ಟ್ಯಾಚುಗಳಿಗೆ, ದೊಡ್ಡ ದೊಡ್ಡ ಫೋಟೋಗಳಿಗೆ ಇವ್ರಿಗೆ ಮಾನ ಮರ್ಯಾದೆ ಇರ್ತದ, ಹೋಗಿ ಅದಕ್ಕೆಲ್ಲ ಹಾರ ಹಾಕಿ ಹೂ ಹಾಕಿ ಜನರನ್ನ ಯಾಮಾರಿಸ್ತಾರೆ. ನಾವು ಅಂಬೇಡ್ಕರ್ ಕುರುಡು ಅಭಿಮಾನಿಗಳಲ್ಲ, ಅಂಬೇಡ್ಕರ್ ವಿಚಾರಧಾರೆ ಇವತ್ತು ಜನರಿಗೆ ಜನಪರವಾಗಿ ಕೆಲಸ ಮಾಡೋದ್ರ ಮುಖಾಂತರ ಜಾರಿ ಮಾಡ್ಬೇಕು ಅಂತ ಹೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣ ಕರೆದಿರುವಂತ ಈ ಒಂದು ಪ್ರತಿಭಟನೆಗೆ ಆಟೋ ಮಾಲೀಕರ ಸಂಘದವರು, ಆಟೋ ಚಾಲಕರ ಸಂಘದವರು ಎಲ್ಲರೂ ಕರೆದಿರುವಂತ ಈ ಒಂದು ಪ್ರತಿಭಟನೆಯಲ್ಲಿ ನಾವು ದ್ರಾವಿಡ ಕನ್ನಡಿಗರು ಚಳುವಳಿ ಕೂಡ ಬೆಂಬಲಿಸಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು.